ಹೀಗೆ ರಿಷಬ್ ಶೆಟ್ಟಿ ಅವರು, ಆಮೇಲೆ ಯಶ್ ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಆಹ್ವಾನ ಇತ್ತು ಅನ್ನೋದನ್ನು ಕೇಳ್ಪಡ್ತಾ ಇದ್ವಿ, ಬಟ್ ಕಾಣಲಿಲ್ಲ. ಬಟ್ ಏನೋ ಅಂದ್ರೆ ಬಹಳ ಜನ ಸೇರಿದ್ದಾರೆ, ಗೊತ್ತಿಲ್ಲ ಬಂದಿದಾರೋ ಇಲ್ಲೋ, ನಂತರದ ಹಂತಲ್ಲೆಲ್ಲ ಗೊತ್ತು. ಈಗಲೇ ನಾವು ಬಹಳ ಸೆಲೆಬ್ರಿಟೀಸ್ಗಳು ಈಗ ಕಾಣ್ತಾ ಇರುವಂಥದ್ದು. ರಾಮಜ್ಯೋತಿ ಬೆಳಗುವ ಮುಖೇನವಾಗಿ ಇವತ್ತು ಒಂದು ರೀತಿ ದೀಪಾವಳಿಯ ಆಚರಣೆಯೇ ನಡೆಯುತ್ತೆ. ಮನೆಗಳು, ಅಂಗಡಿಗಳು, ಪೌರಾಣಿಕ ಸ್ಥಳಗಳಲ್ಲಿ ಇವತ್ತು ದೀಪ ಬೆಳಗುವಂತ ಕಾರ್ಯಕ್ರಮ ಇದೆ. ಸರಯೂ ನದಿಯ ದಡದಲ್ಲಿ ಲಕ್ಷ ದೀಪೋತ್ಸವಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಆಮೇಲೆ ರಾಮಲಲ್ಲಾ ಜೊತೆಗೆ ಕನಕ ಭವನ್, ಆಮೇಲೆ ಹನುಮಾನ್ ಗುಡಿ, ಗುಪ್ತರ ಘಾಟ್, ಸರಯೂ ತಟ, ಲತಾ ಮಂಗೇಶ್ಕರ್ ವೃತ್ತ, ಆಮೇಲೆ ಆ ಮಣಿರಾಮ್ ದಾಸ್ ಕಂಟೋನ್ಮೆಂಟ್ ಸೇರಿ ಹೀಗೆ ಆ ಪ್ರಮುಖ ಸ್ಥಳಗಳಲ್ಲೆಲ್ಲ ಇವತ್ತು ದೀಪವನ್ನ ಬೆಳಗುವಂತ ಕಾರ್ಯಕ್ರಮ ಇದೆ. ಅಯೋಧ್ಯೆಯಲ್ಲಿ ಸಂಜೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನ ಆಚರಿಸಲಾಗುತ್ತೆ. ರಾಮ ಜ್ಯೋತಿ ಬೆಳಗುವ ಮುಖೇನವಾಗಿ ಇವತ್ತು ದೀಪಾವಳಿಯನ್ನೇ ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಸಿದ್ಧತೆಗಳಾಗ್ತಾ ಇರುವಂತದ್ದನ್ನು ಕೂಡ ನಾವಿಲ್ಲಿ ನೋಡಬಹುದಾಗಿದೆ. ಹೀಗೆ ಇವತ್ತು ಅಯೋಧ್ಯೆಯಲ್ಲಿ ದೀಪ ಬೆಳಗುವ ಕಾರ್ಯಕ್ರಮಕ್ಕೆ ಎಲ್ಲ ವ್ಯವಸ್ಥೆಗಳು ನಡೀತಾ ಇದೆ.
जरा सरयू का पानी, ये देखिए जरा, ये है तैयारी यहां की।
ನೋಡಿ, ಇದು ಸರಯೂ ನದಿಯ ತಟ. ಇದೆಲ್ಲ ಬಹಳ ಅಂದ್ರೆ ಬಹಳ ವರ್ಷಗಳಿಂದ ಅದೆಲ್ಲ ನೆಗ್ಲಿಜಿಯನ್ಸ್ ಇದ್ದಂಥ ಕಾರಣಕ್ಕಾಗಿ, ಆಮೇಲೆ ಸರಿಯಾಗಿ ಮೇಂಟೆನೆನ್ಸ್ ಇಲ್ಲದೆ ಇದ್ದಂಥ ಕಾರಣಕ್ಕಾಗಿ ಎಲ್ಲ ಬಹುತೇಕ ಹಾಳಾಗೋಗಿತ್ತು. ಬಟ್ ಈಗ ಈ ಮಂದಿರದ ರಿನೋವೇಷನ್ ಹೇಗೆ ಹೇಗೆ ಆಗ್ತಾ ಇದೆ ಅಥವಾ ನಿರ್ಮಾಣ ಕಾರ್ಯ ಹೇಗಾಗ್ತಾ ಇದೆ, ಸರಯೂ ನದಿಯ ತಟವನ್ನು ಕೂಡ ಅಷ್ಟೇ ಆ ಒಂದು ಸುಂದರವಾಗಿ ನಿರ್ಮಿಸುವಂಥ ಕಾರ್ಯವೂ ಕೂಡ ಆಗಿದೆ. ಅಂಥ ನದಿಯ ತಟದಲ್ಲಿ ನಾವೀಗ ನೋಡ್ತಾ ಇದೀವಲ್ಲ, ಹೇಗೆ ಕಾಶಿ ವಿಶ್ವನಾಥ ದೇಗುಲಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ದೀಪೋತ್ಸವ ನಡೀತಾ ಇರುತ್ತಲ್ವ, ಈಗಲೂ ಕೂಡ ಹಾಗೇನೆ ಸರಯೂ ನದಿಯ ತಟದಲ್ಲಿ ಲಕ್ಷ ದ್ವೀಪೋತ್ಸವವನ್ನು ನಡೆಸುವಂತ ನಿಟ್ಟಿನಲ್ಲಿ ಉದ್ದೇಶಿಸಲಾಗಿದೆ. ಹೀಗಾಗಿನೇ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂತಂದು ಹಣತೆಗಳನ್ನ ಸರಯೂ ನದಿಯ ಮೇಲೆ ಇಡ್ತಾ ಇರುವಂಥದ್ದನ್ನ ನಾವು ನೋಡಬಹುದಾಗಿದೆ. ಕೇವಲ ಸರಯೂ ನದಿ ಮಾತ್ರ ಅಲ್ಲ, ಅಯೋಧ್ಯೆಯ ಬೇರೆ ಬೇರೆ ಪ್ರಮುಖ ವೃತ್ತಗಳಲ್ಲೂ ಕೂಡ ಇವತ್ತು ದೀಪ ಬೆಳಗಿಸುವಂತ ಕಾರ್ಯವನ್ನ ನಡೆಸಲಾಗುತ್ತೆ. ಹಾಗೆ ಇನ್ನೊಂದು ವಿಚಾರ ಅಂತಂದ್ರೆ, ಆಯಾ ರಾಜ್ಯಗಳಲ್ಲೂ ಕೂಡ ಅಥವಾ ಆಯಾ ಪ್ರದೇಶಗಳಲ್ಲೂ ಕೂಡ ಇವತ್ತು ವಿಶೇಷವಾಗಿ ಹಬ್ಬವನ್ನ ಅಥವಾ ಒಂದ್ ರೀತಿ ಹಬ್ಬದ ರೀತಿಯಾಗಿ ಆಚರಿಸುವ ಕೆಲಸ ಆಗಿದೆ. ಅದರಲ್ಲಿ ಮೈಸೂರು ಕೂಡ ಹೊರತಲ್ಲ. ನೋಡಿ, ಮೈಸೂರಿನಲ್ಲಿ ನೂರ ಹನ್ನೊಂದು ಅಡಿ ಉದ್ದದ ಒಂದು ಅಗರಬತ್ತಿಯನ್ನ ಹಚ್ಚಿ ಇವತ್ತು ಸಂಭ್ರಮಿಸಲಾಗಿದೆ. ಸೈಕಲ್ ಬ್ರ್ಯಾಂಡ್ನ ಅಗರಬತ್ತಿ ಇದು ನೂರ ಹನ್ನೊಂದು ಅಡಿ ಇತ್ತು ಇದ್ರ ಉದ್ದ. ಸೊ ರಾಮನಿಗಾಗಿ ವಿಶೇಷವಾಗಿ ತಯಾರಿಸಲಾಗಿರುವಂತಹ ಅಗರಬತ್ತಿ ಅರಮನೆಯ ಕೋಟೆ ಆಂಜನೇಯ ದೇಗುಲದ ಬಳಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಸೃಷ್ಟಿ, ಸ್ಥಿತಿ, ಲಯ, ಬ್ರಹ್ಮ, ವಿಷ್ಣು, ಮಹೇಶ್ವರ ಪ್ರತೀಕ. ಇದ್ದಿಲು, ಜಿಗಟು, ಬಿದಿರು, ಹಾಗೆ ಶ್ರೀಗಂಧದ ಪುಡಿ, ಜೇನು ತುಪ್ಪ, ಆಮೇಲೆ ಸಾಂಬ್ರಾಣಿ, ಬಿಳಿ ಸಾಸಿವೆ, ಬೆಲ್ಲ ಸೇರಿಸಿ ಅಗರಬತ್ತಿಯನ್ನ ತಯಾರು ಮಾಡಲಾಗಿದೆ. ಯಾಕೆ ಈ ತರದ ಪದಾರ್ಥಗಳು ಅಂತ ಅಂದ್ರೆ, ನಾನು ಈಗ ತಾನೇ ಹೇಳ್ದಾಗೆ ಈ ಎಲ್ಲ ಪದಾರ್ಥಗಳು ಸೃಷ್ಟಿ, ಸ್ಥಿತಿ, ಲಯ, ಬ್ರಹ್ಮ, ವಿಷ್ಣು, ಮಹೇಶ್ವರರ ಪ್ರತೀಕ ಅಂತ ಹೇಳಿ. ಸೊ ಈಗ ಆ ಅದಕ್ಕೊಂದು ಚಾಲನೆ ಕೊಡುವಂಥ ಕಾರ್ಯ ಕೂಡ ಆಯಿತು, ಅಗರಬತ್ತಿಯನ್ನ ಉರಿಸುವಂಥ ಒಂದು ಕಾರ್ಯಕ್ರಮ. ಹದಿನೆಂಟು ನುರಿತ ಕುಶಲಕರ್ಮಿಗಳಿಂದ ಈ ಅಗರಬತ್ತಿಯನ್ನ ತಯಾರು ಮಾಡಲಾಗಿದೆ. ಇಪ್ಪತ್ಮೂರು ದಿನ ಕೆಲಸ ಮಾಡಿ ಈ ವಿಶೇಷ ನೂರ ಹನ್ನೊಂದು ಅಡಿ ಉದ್ದದ ಅಗರಬತ್ತಿಯನ್ನ ಇವತ್ತು ಹಚ್ಚಲಾಗಿದೆ. ನೀವು ಮೊನ್ನೆ ಅಯೋಧ್ಯೆಯಲ್ಲಿ ನೋಡ್ತಾ ಇದ್ರಿ, ಒಂದು ವಾರದ ಹಿಂದೆ ಇದೇ ರೀತಿಯಾದಂಥ ಬಹಳ ದೊಡ್ಡ ಒಂದು ಅಗರಬತ್ತಿಯನ್ನ ಅಲ್ಲೂ ಕೂಡ ಉರಿಸುವಂತ ಕಾರ್ಯ ಆಗ್ತಾ ಇದೆ. ಅದು ಈಗಲೂ ಉರಿತಾ ಇದೆ, ಇನ್ನೂ ಒಂದು ವಾರದ ಮೇಲೆ ಅದು ಉರಿತಾ ಇರುತ್ತೆ. ಆಮೇಲೆ ಅದರ ಅಕ್ಕಪಕ್ಕದಲ್ಲಿ ಅದು ಯಾವ ರೀತಿಯಾಗಿ ಅದರ ಪರಿಮಳ ವ್ಯಾಪಿಸ್ತಾ ಇದೆ ಅಂತ ಅಂದ್ರೆ ಬಹಳ ದೂರದಲ್ಲೇ ಗೊತ್ತಾಗುತ್ತಂತೆ ಜನರಿಗೆ, ಓ ಅಲ್ಲೇ ಅಗರಬತ್ತಿ ಏನೋ ಉರಿತಾ ಇದೆ ಅನ್ನೋಂತಂದ್ರೆ ಬಹಳ ದೂರದ ತನಕನೂ ಕೂಡ ಅಗರಬತ್ತಿಯ ಒಂದು ಘಮಘಮ ಅಥವಾ ಒಂದು ಪರಿಮಳ ಅದು ವ್ಯಾಪಿಸ್ತಾ ಇದೆ, ಪಸರಿಸ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ಬೆಂಗಳೂರಿನಲ್ಲೂ ಕೂಡ. ಹಂಗಂತ ನಾವು ಬಹಳಷ್ಟು ಮನೆಗಳಲ್ಲೆಲ್ಲ ಈಗೆಲ್ಲ ಈ ಕೆಮಿಕಲ್ ಮಿಶ್ರಿತ ಅಗರಬತ್ತಿಗಳೇ ಹೆಚ್ಚಾಗಿ ಬರುತ್ತವೆ. ಬಟ್ ಈ ರೀತಿ ಇಲ್ಲಿ ಇರುವಂಥ ಅಗರಬತ್ತಿ ಅಥವಾ ಮೊನ್ನೆ ಅಯೋಧ್ಯೆಯಲ್ಲಿ ಹಚ್ಚಿರುವಂಥ ಅಗರಬತ್ತಿ ಹಾಗಲ್ಲ. ಇದ್ದಿಲು, ಜಿಗಟು, ಬಿದಿರು, ಶ್ರೀಗಂಧದ ಪುಡಿ, ಜೇನುತುಪ್ಪ, ಸಾಂಬ್ರಾಣಿ, ಬಿಳಿ ಸಾಸಿವೆ, ಬೆಲ್ಲ ಇವೆಲ್ಲವನ್ನ ಸೇರಿಸಿ ತಯಾರು ಮಾಡಿರುವಂಥ ಅಗರಬತ್ತಿಗಳಿವು.